ಜನಾರ್ದನ್ ಅವರೇ, ಯಾವ್ದು ದೇವಸ್ಥಾನ ಹಿಂಗೆ ಪಾಳು ಬಿದ್ದಿದೆ? ಯಾವ್ದು ಇದು ದೇವಸ್ಥಾನ?
ಈ ದೇವಸ್ಥಾನ ಇದು ಸೋಮನಾಥ ದೇವಸ್ಥಾನ ಅಂತ ಹೇಳಿದ್ದು. ಸುಮಾರು ಇದೊಂದು 16ನೇ ಶತಮಾನದ ದೇವಸ್ಥಾನ ಅಂತ ಉಲ್ಲೇಖ ಇದೆ ಅಲ್ಲಿ. ಇದೇನು ತರೀಕಲ್ಲು ಕಾಶಿಲಿಂಗೇಶ್ವರ ದೇವಸ್ಥಾನ ಮತ್ತು ರತ್ನಪುರಿ ಕೋಟೆ ಏನು ಮಧ್ಯಭಾಗದಲ್ಲಿ ಇದು ಬರ್ತದೆ, ಅಲ್ಲಿ ದೇವಸ್ಥಾನ ಬರ್ತದೆ ಸರ್ ಇದು.
ಹೌದಾ? ಇದು ಯಾವುದು ಕಾಣದೆ ಯಾವತ್ತೂ ಇದು ಯಾರು ನೋಡಿಲ್ವಾ ಇದು?
ಸರ್ ಇಲ್ಲ, ಇದು ಲಾಸ್ಟ್ ಟೈಮು ನಾವೊಂದು week back side VSS NSS camp ಹುಡುಗರನ್ನ ಕರ್ಕೊಂಬಂದು clean ಮಾಡಿಸಿದ್ವಿ.
ಓಕೆ.
ಸೊ ಇಲ್ಲೆಲ್ಲ ಆಗಿನ ಕಾಲದಲ್ಲಿ ನಿಧಿ ಗಿಧಿ ಸಿಗುತ್ತೆ ಅಂತ ಹೇಳಿ ಒಳಗಡೆ ಎಲ್ಲ ಗುಂಡಿ ಎಲ್ಲ ತೋಡಿದ್ದಾರೆ.
ಓಕೆ.
ಬನ್ನಿ, ಒಂದು ರೌಂಡ್ ದೇವಸ್ಥಾನದ ಒಂದು ರೌಂಡ್ ಹಾಕೊಂಬರೋಣ ಬನ್ನಿ ಸರ್.
ಓಕೆ.
16ನೇ ಶತಮಾನದ ಒಂದು ಉಲ್ಲೇಖ ಇದೆ ಇದು.
ಓಕೆ.
ನೋಡೋಣ ಬನ್ನಿ, ಒಂದು ರೌಂಡ್ ಹಾಕೊಂಬರೋಣ. ನೋಡಿ, ದೇವಸ್ಥಾನ ಮೇಲೆ ಎಷ್ಟು ದಪ್ಪ ಮರ ಬೆಳ್ಕೊಂಡಿದೆ. ಇದೆಲ್ಲ ಕಾಡಾಗಿ ಬೆಳ್ಕೊಂಡಿತ್ತು ಸರ್. ಏನೋ ಹುಡುಗರನ್ನ ಕರ್ಕೊಂಬಂದು ನಮಗೆ ಭಯ ಆಗ್ತಿತ್ತು ಒಳಗಡೆ ಹೋಗ್ಲಿಕ್ಕೆ.
ಹೌದಾ?
ಹೌದು. ನನ್ನ ಸ್ನೇಹಿತರು ಸುಧಾಕರ್ ಅಂತ ಇದ್ದಾರೆ.
ಓಕೆ.
ಅವ್ರು NSS camp ಕರ್ಕೊಂಬಂದು ಕ್ಲೀನ್ ಮಾಡಿಸಿ ಅವ್ರ ಕೈಲಾದಷ್ಟು ಮಾಡಿದ್ದಾರೆ. ದೇವಸ್ಥಾನ ಎಲ್ಲ ಉಳಿಸ್ಬೇಕು ನೋಡಿ, ಗೋಪುರ ನೋಡಿ. ಆಗಿನ ಕಾಲದಲ್ಲಿ ಇಟ್ಟಿಗೆ ಸಿಮೆಂಟ್ ಇಲ್ಲ, ಏನಿಲ್ಲ.
ಅದೇ ಫುಲ್ ನೀಟಾಗಿ ಕೆತ್ತಿದ್ದಾರೆ ನೋಡಿ ಅದು, ಹೆಂಗ್ ಕೆತ್ತಿದ್ದಾರೆ ನೋಡ್ರಿ ಅದು.
ಕೆತ್ತನೆ ಇಲ್ಲ ಸರ್ ಅದು.
ಮತ್ತೆ?
ಒಳಗಡೆ ತುಂಬ ಚೆನ್ನಾಗಿದೆ. ವಾಸ್ತುಶಿಲ್ಪಕ್ಕೆ ಭಾರಿ ಒತ್ತು ಕೊಟ್ಟಿದೆ ಆಗಿನ ಕಾಲದಲ್ಲಿ.
ಓಕೆ.
ಬಹಳ ಮಹತ್ವಪೂರ್ಣ ದೇವಸ್ಥಾನ ಸರ್ ಇದು.
ಅಷ್ಟು ಕಟ್ ಮಾಡಿ.
ದೇವಸ್ಥಾನ ಎಲ್ಲ ನೋಡಿ, ಇಟ್ಕೆಲೆಲ್ಲ ಯಾವ ಸಿಮೆಂಟ್ ಇಲ್ಲ, ಏನಿಲ್ಲ, ಯಾವ ರೀತಿ ಕಟ್ಟಿದ್ದಾರೆ ಅಂತ. ಬನ್ನಿ, ಹಾಗೆ ಒಂದು ರೌಂಡ್ ದೇವಸ್ಥಾನದ ಮೇಲೆ ಒಂದು ರೌಂಡ್ ಹಾಕೋಣ. ಹೊರಗಡೆ ನೋಡೋಕೆ ತುಂಬ ಇದು ಹಳೆ ದೇವಸ್ಥಾನ ಥರ ಕಾಣುತ್ತೆ, ಏನಿಲ್ಲ, ಸಣ್ಣ ದೇವಸ್ಥಾನ ಥರ ಕಾಣುತ್ತೆ. ಹಾಗೆ ಚಪ್ಪಲಿ ಕೂರಿಸಿ, ಬಟ್ ಒಳಗಡೆ ತುಂಬ ಅದ್ಭುತವಾಗಿದೆ. ಬನ್ನಿ ನೋಡೋಣ. ನಮ್ಮ ಸ್ನೇಹಿತರು ಸುಧಾಕರ್ ಇದ್ದಾರೆ ಅಲ್ಲಿ, ರವಿ ಸರ್ ಇದ್ದಾರೆ, ಸತೀಶ್ ಇದ್ದಾರೆ, ಅರುಣ್ ಇದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಸರ್ ಭಯ ಆಗ್ತದೆ ಸರ್ ಒಳಗಡೆ ಹೋಗೋಕ್ಕೆ, ನೋಡೋಕ್ಕೆ ಭಯ ಆಗ್ತದೆ ಒಳಗಡೆ.
ಏನು ಸರ್ ಇದು ಹಿಂಗಿದೆ ಒಳಗೆ?
ನೋಡಿ. ನಮ್ಮ ರತ್ನಪುರಿ ಕೋಟೆಗೆ 1913ನೇ ಇಸ್ವಿಯಲ್ಲಿ ಬ್ರಿಟಿಷರು ಒಂದು ಡಾಕ್ಯುಮೆಂಟ್ರಿ ಸಬ್ಮಿಟ್ ಮಾಡಿದ್ದಾರೆ. ಆರು ದೇವಸ್ಥಾನ ಉಲ್ಲೇಖ ಇದೆ ಸರ್, ಅದರಲ್ಲಿ ಇದೊಂದು ಸರ್. ನೋಡಿ ಸರ್, ಅಲ್ಲಿ ವಾಸ್ತುಶಿಲ್ಪಕ್ಕೆ ಎಷ್ಟು ಒತ್ತು ಕೊಟ್ಟಿದ್ದಾರೆ ಆಗಿನ ಕಾಲದಿದು.
ಏನು ಸರ್ ಅದು? ಹೌದು ಸರ್, ಏನು ಸರ್ ಅದು? ಏನೋ ಕುದುರೆಗಳ ಚಿತ್ರಗಳೆಲ್ಲ
ನೋಡಿ, ಕುದುರೆ ಇದೆ, ಆನೆ ಇದೆ. ಅಂದರೆ
ಯಾವ ಥರ ಕೆತ್ತನೆ ಮಾಡಿದ್ದಾರೆ ನೋಡಿ ಅದು.
ಸರ್, ಮಿಷಿನರಿ ಇಲ್ಲ, ಏನಿಲ್ಲ ನೋಡಿ ಸರ್. ಹೆಂಗ್ ಸರ್, ಹೆಂಗ್ ಕೆತ್ತನೆ ಮಾಡಿದೆ ನೋಡಿ.
ಇದ್ಯಾವ್ದೋ ಮೇಲ್ಗಡೆ ನೋಡಿ ಹೆಂಗ್ ಮಾಡಿದ್ದಾರೆ.
ಅಯ್ಯಪ್ಪ, ನೋಡಿ, ಜೋಪಾನ ಸರ್, ಕಲ್ಲುಗಳಲ್ಲಿ ಬೀಳುತ್ತೆ, ನಿಧಾನ ಬನ್ನಿ.
ಹಾಂ, ಸರಿ ಸರಿ ಸರ್. ಇದೇನು ಸರ್ ಇದು?
ಭಯ ಆಗ್ತದೆ ಸರ್. ಓಡ ಬಾವಿಲ್ಲ ತುಂಬ ಇದೆ ಸರ್ ಅಲ್ಲಿ.
ಹೌದಾ? ಇಲ್ಲೇ ನೋಡ್ರಿ, ಅಲ್ಲೇ ಹೆಂಗಿದೆ ಅಂತ ಇದು.
ವಿಗ್ರಹಗಳೆಲ್ಲ ಹೆಂಗಿದೆ.
ಹೆಂಗ್ ಯಾರು ಇದೆಲ್ಲ ಇದು ಮಾಡಿರೋದು ನೋಡ್ರಿ ಇದು. ಎಂದು
ಬಹಳ ವೈಭವದಿಂದ ಇತ್ತು ಸರ್ ರತ್ನಪುರಿ ಕೋಟೆ ಒಂದು ಕಾಲದಲ್ಲಿ, 16ನೇ ಶತಮಾನದಲ್ಲಿ. ಒಳ ಹೋಗಿ ಭಯ ಆಗುತ್ತೆ ಸರ್ ಒಳಗಡೆ ಎಲ್ಲ.
ಬೇಡ ಬಿಡಿ ಸದ್ಯಕ್ಕೆ, ನಮ್ಮ ಪುಣ್ಯ ಬಿಡಿ ನೋಡಿ ಇದು.
ನೋಡಿ ಇಲ್ಲಿ. ಆನೆ ಇದೆ, ಬಸವಣ್ಣ ಇದೆ, ಕುದುರೆ ಇದೆ.
ಬನ್ನಿ ಒಳಗಡೆ ಸ್ವಲ್ಪ ತೋರಿಸ್ತೀನಿ. ಒಳಗಡೆ ಬೆಳಕಿಲ್ಲ, ಅಲ್ಲಿ ಗುಂಡಿ ಎಲ್ಲ ತೆಗ್ದಿದ್ದಾರೆ, ನಿಧಿ ಗಿಧಿ ಸಿಗುತ್ತೆ ಅಂತ ಹೇಳಿ. ವಿಗ್ರಹ ಇಲ್ಲ ಸರ್. ಈ ಥರದ್ದೆಲ್ಲ ಸರ್ಕಾರದವರು ಗಮನ ಹರಿಸಿ ಈ ಕಡೆ ದೇವಸ್ಥಾನ ಡೆವಲಪ್ ಮಾಡ್ಬೇಕು ಸರ್. ಒಳಗಡೆ ಬಾವಲಿ ತುಂಬ ಇದೆ ಸರ್, ಸ್ಮೆಲ್ ನೋಡಿ ಎಷ್ಟು ಬರ್ತಾ ಇದೆ.
ಹೌದು.
ಬನ್ನಿ ಒಳಗಡೆ ಹೋಗೋಣ.
ನಡೀರಿ ನಡೀರಿ.
ಭಯ ಆಗ್ತಾಯಿದೆ ಸರ್ ಒಳಗಡೆ ಹೋಗೋಕ್ಕೆ. ನೋಡಿ ಎಲ್ಲ ನಿಧಿಗೋಸ್ಕರ ಹೆಂಗೆಲ್ಲ ಗುಂಡಿ ತೆಗ್ದು ಮುಚ್ಚಿ ಮಾಡಿ ಸಿಕ್ಕಿದೆ ಅಂದ್ಕೊಳ್ತೀನಿ ಆಗಿನ ಕಾಲದಲ್ಲೆಲ್ಲ ನಿಧಿಗಳೆಲ್ಲ. ಒಳಗೆ ಭಯ ಆಗ್ತದೆ.
ಸಿಕ್ಕಿರ್ಬೋದು.
ಬಾವಲಿಗಳು ತುಂಬ ಇದೆ ಸರ್, ಸಿಕ್ಕಾಪಟ್ಟೆ ಸ್ಮೆಲ್ ಬೇರೆ ಬರ್ತಾ ಇದೆ. ಎಷ್ಟು ಪಿಕ್ಕೆಗಳಿದೆ ನೋಡಿ ಬಾವಲಿಗಳದ್ದು.
ಹಾಂ, ಹೌದು.
ಬನ್ನಿ ಹೊರಗಡೆ ಹೋಗೋಣ, ತುಂಬ ಭಯ ಆಗ್ತದೆ, ಸ್ಮೆಲ್ ಬೇರೆ ತಡೆಯೋಕ್ಕಾಗ್ತಾ ಇಲ್ಲ ಇಲ್ಲಿ.
ಓಕೆ, ನಡೀರಿ ಹೋಗೋಣ.
ಹಂಗೆ ಬನ್ನಿ, ಮೇಲೊಂದು ರೌಂಡ್ ನೋಡಿ ಕರ್ಕೊಂಡು ಹೋಗ್ತೀನಿ ಬನ್ನಿ ನಿಮಗೆ. ದೇವಸ್ಥಾನ ಮೇಲೊಂದ್ಸಲ ಓಡ್ಬೋಣ.
ನಡೀರಿ ನಡೀರಿ ಸರ್. ನಡೀರಿ ನಡೀರಿ ಸರ್, ಹೋಗೋಣ.
ನೋಡಿ ಇಲ್ಲೆಲ್ಲ ಎಷ್ಟು ಕಲ್ಲು ಎಷ್ಟು ನೀಟಾಗಿ ಕೆತ್ತನೆ.
ಅಲ್ಲ, ಹೆಂಗೆ ಕೆತ್ತನೆ ಮಾಡ್ಯಾರ ನೋಡ್ರಿ ಅದು, ಅಷ್ಟು ನೀಟಾಗಿ ಮಾಡ್ಯಾರ ನೋಡ್ರಿ ಅದು.
ಹೌದು ಹೌದು ಹೌದು,
ಹೆಂಗೆ ಸುತ್ತ ಕೆತ್ತನೆ ಮಾಡಿರೋ, ಒಂದು ಸ್ವಲ್ಪ ಬಿಟ್ಟಿರಲ್ಲ ಅವರು.
ಹಾಂ ಹೌದು ಹೌದು. ನೋಡಿ ಇಲ್ಲಿ
ಹ್ಞೂ,
ವಿಗ್ರಹಗಳು ನೋಡಿ ಇಲ್ಲಿ.
ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಮಾಡೋರು ನೋಡ್ರಿ.
ಬನ್ನಿ ಹೊರಗಡೆ ಕರ್ಕೊಂಡು ಹೋಗ್ತೀನಿ, ಹೊರಗಡೆ ತೊಗೊಂಡು ತೋರಿಸ್ತೀನಿ ಬನ್ನಿ ಹಂಗೆ.
ನಡೀರಿ ಸರ್ ಹೋಗೋಣ ಫಸ್ಟ್ ಇಲ್ಲಿಂದ.
ಬನ್ನಿ ಪವನ್, ಮೇಲೆ ಹೊಡ್ಬೋಣ.
ನಡೀರಿ ಸರ್ ಹೋಗೋಣ.
ನೋಡಿ ಗೋಪುರದ ಮೇಲೆ ನೋಡಿ ಇಟ್ಟಿಗೆಗಳು ಯಾವ ರೀತಿ ಇದೆ.
ಹೌದು.
ಅಲ್ಲಿ ಮರ ನೋಡಿ, ಬುಡ ನೋಡಿದ್ರೆ ಕಾಂಡ ನೋಡಿದ್ರೆ ಅನಿಸ್ತದೆ ನನಗೆ ಇದೊಂದು 30-40 ವರ್ಷದ ಮರ ಇರಬೇಕಾ ಅಂತ.
ಇಲ್ಲ ಇಲ್ಲ, ಜಾಸ್ತಿ ಇದೆ ಬಿಡಿ ಅದು.
ಹೌದಾ? ನೋಡಿ ಈ ಕಡೆ ಒಂದು ಬಸವಣ್ಣ ಇದೆ, ಎರಡು ಸೈಡ್ ಬಸವಣ್ಣ ಇದೆ ಸರ್ ಇದು.
ಹೌದು ಹೌದು, ಆ ಕಡೆನೂ ಈ ಕಡೆನೂ ನೋಡಿರಿ.
ಈ ದೇವಸ್ಥಾನ ಎಲ್ಲ ನಾವು ಉಳಿಸ್ಬೇಕು, ಪುರೋಹಿತರು ನಿಧಾನಕ್ಕೆ ಬರ್ರಿ. ಸರ್ಕಾರದ ಗಮನ ಸೆಳೆಸ್ಬೇಕು ಈ ಕಡೆ ಎಲ್ಲ.